ಕುಫಾರೆ ಮಕ್ಕಾರು ಮುಸಲ್ಮಾನ ಆಗಿರುವ ಜನರಿಗೆ ಯಾವ ರೀತಿ ನೋವು ಕೊಟ್ಟರು, ಯಾವ ರೀತಿ ಹೊಡಿದ್ರು? ಪ್ರೀತಿಯ ಸಹೋದರರೇ, ಆ ಸಹಾಬಾ ಕರಾಮ್ ಮೇಲೆ ಬಂದಿರುವ ನೋವು, ಆ ಕಷ್ಟಗಳು, ಆ ತೊಂದರೆಗಳು, ಆ ಜನರು ಕೊಟ್ಟಿರುವ ತರಹ ತರಹದ ಶಿಕ್ಷೆ ಏನಿದೆ, ಗುಡ್ಡದ ಮೇಲೆ ಹಾಕಿದ್ರೆ ಗುಡ್ಡ ಏನಿದೆ ಪೂಡಿ ಪೂಡಿ ತುಕಡಿ ಆಗ್ತಿತ್ತು ಅಂತ ಆ ರೀತಿ ಸಹಾಬಾ ಕರಾಮ್ಗೆ ನೋವು ಕೊಟ್ಟರು ಕುಫಾರಿ ಮಕ್ಕಾರು. ಎಂತಹ ಮುಸಲ್ಮಾನ್ ಜನರಿಗೆ ಫಸ್ಟ್ ಸಾರಿ ಇಸ್ಲಾಂ ಧರ್ಮ ಬಂದಿದ್ದಾರೆ, ಫಸ್ಟ್ ಸಾರಿ ಬಂದಿದ್ದಾರೆ. ಹಜರತೆ ಖಬ್ಬಾಬ್ ರದಿಯಲ್ಲಾಹು ತಆಲಾ ಹೇಳ್ತಾರೆ ಏನಂತ, ಇಲ್ಲಿ ತನಕ ಬಂದಿದೆ, ಯಾವ ರೀತಿ ಶಿಕ್ಷೆ ಕೊಟ್ರು ಆ ಮುಸಲ್ಮಾನ್ ಜನರಿಗೆ? ಮರಳಿನ ಮೇಲೆ ಬಟ್ಟೆ ತೆಗೆದು ಮಲಗಿಸಿದ್ರು, ಚರ್ಮದ ಬಾಲ್ಕು ಬಾರ್ಗುಲ್ ತಗೊಂಡು ಹೊಡಿತಿದ್ರು ದೇಹ ಮೇಲೆ. ಈಗ ಉಮ್ರಾಗೆ ನಮ್ಮ ಊರಿನಿಂದ ಅಬ್ದುಲ್ ರೆಹಮಾನ್ ಸಾಬ್ ಹೋಗಿ ಬಂದಿದಾರ, ಅವ್ರು ಹೇಳಕ್ ಕುಂತಿದ್ರು, ಹಜರತ್ ಮಕ್ಕಾನಲ್ಲಿ ಚಪ್ಪಲಿ ಬಿಟ್ಟು ಹೋಗೋದು ಬಹಳ ಕಠಿಣ ಇದೆ ರೀ, ಹೋಗಿ ಕಾಲಿನ ತಳಗೆ ಗುಳ್ಳೆ ಆಗ್ತಾವ, ಆ ರೀತಿ ಬಿಸಿಲು, ಕೆಟ್ಟವಾದ ಬಿಸಿಲು ಇರ್ತೈತಿ ಅಲ್ಲಿ, ನಡ್ಕೊಂಡು ಹೋಗೋದು ಬಹಳ ಕಠಿಣ ಐತ್ರಿ ಹಜರತ್ ಅಲ್ಲಿ, ಆ ರೀತಿ ಕೆಟ್ಟವಾದ ಬಿಸಿಲು ಅಲ್ಲಿ. ಈಗ ಟೆಲ್ಸ್ ಐತಿ, ಟೆಲ್ಸ್ ನಲ್ಲಿನೇ ನಮ್ಗೆ ನಡ್ಕೊಳಕ್ ಶಕ್ತಿ ಇಲ್ಲ, ಅಲ್ಲಿ ನಿಂದ್ರಾಕ ಶಕ್ತಿ ಇಲ್ಲ. ಅವಾಗ ಟೆಲ್ಸ್ ಏನಿಲ್ಲ, ಬರೀ ಮರಳಿತ್ತು ಎಲ್ಲ, ಕೆಟ್ಟವಾದ ಬಿಸಿಲು ಎಲ್ಲ ಮರಳು ಬಿಸಿಲಿನಿಂದ ಎಲ್ಲ ಬಿಸಿ ಬಿಸಿ ಆಗ್ತಿತ್ತು. ಅಂತ ಮರಳಿನ ಮೇಲೆ ಮುಸಲ್ಮಾನ್ ಯಾರಾಗಿದ್ರು ಅಂತ ಜನರಿಗೆ ಬಾರ್ಕೊಲ್ ತಗೊಂಡು ಹೊಡಿದ್ರು, ಆ ಮರ ಮರಳಿನ ಮೇಲೆ ಮಲಗಿಸಿದ್ರು. ಮಲಗಿಸಿ ಏನ್ ಮಾಡ್ತಿದ್ರು, ದೊಡ್ಡವಾದ ಕಲ್ಲು ಹಿಡಿತಿದ್ರು ದೇಹ ಮೇಲೆ, ಅಲ್ಲಿ ಇವರು ಅಡ್ಡಾಡಬಾರ್ದು, ಓಡಿ ಹೋಗ್ಬಾರ್ದು ಅಂತ ಆ ರೀತಿ ಶಿಕ್ಷೆ ಕೊಡ್ತಿದ್ರು, ಆ ರೀತಿ ನೋವು ಕೊಡ್ತಿದ್ರು ಮುಸಲ್ಮಾನ್ ಜನರಿಗೆ, ಸಹಾಬಾ ಕ್ರಾಮರಿಗೆ. ಆದ್ರೆ ಸಹಾಬಾ ಕ್ರಾಮ್ ನೋಡ್ರಿ, ಹಾಯ್ ಅಲ್ಲಾ, ಎಷ್ಟು ಎಲ್ಲ ತನ್ನ ದೇಹ ಮೇಲೆ ಶಿಕ್ಷೆ ಬಂದಿದ್ರೆ, ನೋವು ಬಂದಿದ್ರೆ ಆರೇ ಹಿಂದೆ ಸರಿದಿಲ್ಲ, ಅವರು ಹಿಂದೆ ಸರಿದಿಲ್ಲ. ಇಲ್ಲಿ ತನಕ ಬಂದಿದೆ ಪ್ರೀತಿಯ ಸಹೋದರರೇ. ಹುಜೂರ್ ಸಲಸಲಂ ಸಹಾಬಾ ಕ್ರಾಮ್ ಏನಿದ್ರು, ಆ ಸಹಾಬಾ ಕ್ರಾಮ್ ಚಾಪಿ ಒಳಗೆ ಸುತ್ತಾಡಿ ಏನ್ ಮಾಡ್ತಿದ್ರು, ಮೂಗನಲ್ಲಿ ಉಗಿಯನ್ನು ಕೊಡ್ತಿದ್ರು, ಉಸಿರಾಟ ತಗೋಬಾರ್ದು ಆ ರೀತಿ ಅವ್ರಿಗೆ ನೋವು ಕೊಡ್ತಿದ್ರು, ಉಗಿನಿಂದ ನೋವು ಕೊಡ್ತಿದ್ರು, ಉಗಿನಿಂದ ಅವ್ರಿಗೆ ದೇಹಕ್ಕೆ ಆ ರೀತಿ ನೋವನ್ನು ಮುಟ್ಟಿಸ್ತಿದ್ರು. ಇಲ್ಲಿ ತನಕ ಬಂದಿದ್ರೆ ನೀರಿನಲ್ಲಿ ಮುಳುಗಿಸಿದ್ರಂತೆ ಸಹಾಬಾ ಕ್ರಾಮ್ಗೆ, ನೀರಿನಲ್ಲಿ ಹಾಕ್ತಿದ್ರಂತೆ. ಹಜರತೆ ಖಬ್ಬಾಬ್ ರದಿಯಲ್ಲಾಹು ತಆಲಾ ಅನ್ನರು ಹೇಳ್ತಾರೆ, ಪ್ರೀತಿಯ ಸಹೋದರರೇ, ಯಾ ರಸೂಲಲ್ಲಾಹ್, ಇಸ್ಲಾಮಿನ ಇನ್ನೂ ಶುರುವಾತಿತ್ತು ಯಾ ರಸೂಲಲ್ಲಾಹ್, ಇಸ್ಲಾಂ ಇನ್ನೂ ಸ್ಟಾರ್ಟ್ ಆಗುತ್ತಿದೆ ಯಾ ರಸೂಲಲ್ಲಾಹ್, ನಾನು ಮುಸಲ್ಮಾನ್ ಆಗಿದ್ದೆ ಯಾ ರಸೂಲಲ್ಲಾಹ್, ನಾನು ಹೇಗೆ ಕಲ್ಮಾ ಓದಿದ್ದೇನೆ ಅನ್ನೋದು ಕುಫಾರೆ ಮಕ್ಕಾಗೆ ಗೊತ್ತಾಗ್ಬೇಕಿತ್ತು. ಆ ಕುಫಾರೆ ಮಕ್ಕಾದ ಜನರು ನನ್ನ ಜೊತೆ ಏನ್ ಮಾಡಿದ್ರು ಯಾ ರಸೂಲಲ್ಲಾಹ್, ನನ್ನ ದೇಹದಿಂದ ಬಟ್ಟೆ ತೆಗೆದು ಯಾ ರಸೂಲಲ್ಲಾಹ್ ನನಗೆ ಬೆಂಕಿ ಮೇಲೆ ಮಲಗಿಸಿದ್ರು ಯಾ ರಸೂಲಲ್ಲಾಹ್, ಯಾ ರಸೂಲಲ್ಲಾಹ್ ನನಗೆ ಬೆಂಕಿ ಮೇಲೆ ಮಲಗಿಸಿ ನನ್ನ ದೇಹ ಮೇಲೆ ಕಾಲವನ್ನು ಇಟ್ಕೊಂಡು ನಿಂತಿದ್ರು ಯಾ ರಸೂಲಲ್ಲಾಹ್, ಕಾಲವನ್ನು ಇಟ್ಟು ನಿಂತಿದ್ರು ಯಾ ರಸೂಲಲ್ಲಾಹ್, ಬರೀ ಮುಸಲ್ಮಾನ ಆಗಿದ್ದೇನೆ ಅನ್ನೋದು ಹೆಸರಿಂದ ಯಾ ರಸೂಲಲ್ಲಾಹ್ ಈ ರೀತಿ ಇನ್ನೂ ಕೊಟ್ರು ಯಾ ರಸೂಲಲ್ಲಾಹ್. ಯಾ ರಸೂಲಲ್ಲಾಹ್ ಹಜರತ್ ಉಮರ್ಗೆ ತೋರಿಸ್ತಾರಂತೆ, ಐ ಉಮರ್, ನನ್ನ ದೇಹ ನೋಡ್ರಿ ನೋಡ್ರಿ, ಬಟ್ಟೆ ತೆಗೆದು ಎಷ್ಟು ವರ್ಷ ಆಗಿದೆ ಅಂತಾರೆ, ಬಟ್ಟೆ ತೆಗೆದು ತೋರಿಸ್ತಾರಂತೆ. ಆ ಸುಟ್ಟಿದ್ದು ಏನ್ ಗಾವ ಇದೆ ಎಲ್ಲ ಬೆಳೆದವನಾಗಿದಂತೆ ಸುಟ್ಟಿ. ಆ ಗಾವ ಹಜರತೆ ಖಬ್ಬಾಬ್ ತೋರ್ಸಾಕ್ ಕುಂತಿದ್ರು. ಈ ರೀತಿ ನಿಮ್ಗೆ ಶಿಕ್ಷೆ ಕೊಟ್ಟಿದ್ರು ಮೊದಲೇ ಸ್ಟಾರ್ಟಿಂಗ್ ಇಸ್ಲಾಂನಲ್ಲಿ ಸ್ಟಾರ್ಟಿಂಗ್.
ಹಜರತ್ ಉಮರ್ ಅವರು ಇದು ನೋಡಿದ ನಂತರ ಅಳಕ್ ಶುರು ಮಾಡಿದ್ರು. ಹಾಯ್ ಅಲ್ಲಾ, ಯಾವ ರೀತಿ ತಾಳ್ಮೆ ಮಾಡ್ಕೊಂಡಿರಬಹುದು ಇವ್ರು, ಯಾವ ರೀತಿ ಸಹಿಸ್ಕೊಂಡಿರಬಹುದು. ಪ್ರೀತಿಯ ಸಹೋದರರೇ, ಇವತ್ತು ನಮ್ಗೆ ಇಸ್ಲಾಂ ಧರ್ಮದ ಕೆಲಸ ಮಾಡ್ಬೇಕಂದ್ರೆ ನಾವು ಬೈದಿದ್ರೆ ನಲ್ವತ್ತು ಹೆಜ್ಜೆ ದೂರ ಆಗ್ತೀವಿ. ಮನೆಯಿಂದ ಹೊರಗಡೆ ಬರಾಕ್ ನಮ್ಗಡೆ ಶಕ್ತಿ ಇಲ್ಲ. ಏಕೆ? ಅವ್ರು ಬೈದಿದಾರ, ಹೊಡೆದಿದಾರ, ಕೆಟ್ಟವಾದ ಮಾತು ಹೇಳಿದಾರ ಅಂತ ನಾವು ಏನ್ ಮಾಡ್ತೀವಿ? ನಮ್ಗೆ ಮರ್ಯಾದೆ ಬಾಳಿ ಪಾಟಿದ್ ನಾವು ಹೇಗೆ ಬಯಸ್ಕೋಬೇಕಂತಾರ. ಪ್ರೀತಿಯ ಸಹೋದರರೇ, ಈ ಸಹಾಬಕರ ತಾಯಿ ತಂದೆ ಇದ್ದಿದ್ದಿಲ್ಲ, ಹೆಂಡತಿ ಮಕ್ಕಳು ಇವ್ರದ್ದು ಇದ್ದಿದ್ದಿಲ್ಲ, ಜೀವನ ಅನ್ನೋದು ಇವ್ರಿಗೇನು ಹೆಚ್ಚೆ ಇದ್ದಿದ್ದಿಲ್ಲ, ಎಲ್ಲ ಹೆಚ್ಚಿತ್ತು. ಆದರೆ ದೀನ ನನ್ನ ಹೆಸರು ಹೇಗೆ ಬಂತು? ಇದು ದೇಹ ಅಲ್ಲ, ನೂರಾರು ದೇಹ ಅನ್ನೋದು ಕಬ್ಬ ಬಿದ್ದರೆ ನಾನು ದೀನಗಾಗಿ ಕುರ್ಬಾನಿ ಮಾಡ್ತಿದ್ದೆ ಅಂತ ನಿಂತಿದ್ರು ಎಲ್ಲ ಸಹಾಬಾಕ್ರಾಮರು. ಇಂತಹ ಪ್ರೀತಿ ಇವರಲ್ಲಿ ಇತ್ತು. ಪ್ರೀತಿಯ ಸಹೋದರರೇ, ಇವತ್ತು ನೋಡ್ರಿ, ಯಾವಾಗ ಬರೋ ತನಕ ಇದು ಹೆಸರಿದೆ, ಏಕಿದೆ? ದೀನಗಾಗಿ ಶ್ರಮ ಪಟ್ಟರು, ದೀನಗಾಗಿ ತ್ಯಾಗ ಮಾಡಿದ್ರು ಜೀವನ. ಪ್ರೀತಿಯ ಸಹೋದರರೇ, ಇಂತಹ ಸಹಾಬಕರಾಮ್ ಇದ್ರು. ಹಜರತ್ ಬಿಲಾಲೆ ಹಬ್ಶಿ ನಮ್ಮ ಇಸ್ಲಾಂ ಧರ್ಮದ ಮೊದಲನೇ ಮೋಸನ್. ಹಜರತ್ ಬಿಲಾಲೆ ಹಬ್ಶಿ, ಅಲ್ಲಾಹು ಅಕ್ಬರ್. ಬಿಲಾಲೆ ಹಬ್ಶಿನ ಸರ್ದಾರನ ಹೆಸರೇನು? ಉಮ್ಮಯ್ಯ. ಉಮ್ಮಯ್ಯ. ಆ ಸರ್ದಾರ್ ಹೇಗೆ ಬಿಲಾಲೆ ಹಬ್ಶಿ ಮುಸಲ್ಮಾನ್ ಆಗಿದ್ದಾನ ಅನ್ನೋದು ಗೊತ್ತಾಗ್ಬೇಕಿತ್ತು. ಆ ಉಮ್ಮಯ್ಯ ಸರ್ದಾರ್ ಏನ್ ಮಾಡ್ತಿದ್ದ? ಹಜರತ್ ಬಿಲಾಲಿ ಹಬ್ಸಿ ಅವ್ರು ಗುಲಾಮ್ ಇದ್ರು, ಅವ್ರ ದೇಹ ಮೇಲೆ ಬಾರ್ಕುಲ್, ಚರ್ಮದ ಬಾರ್ಕುಲ್ ತಗೊಂಡು ಹೊಡಿತಿದ್ದ. ಹೊಡೆದಿದ್ದ ನಂತರ ಆ ಮರಳಿ ಮೇಲೆ ಮಲಗಿಸಿದ್ದ. ಅವ್ರ ದೇಹ ಮೇಲೆ ದೊಡ್ಡವಾದ ಕಲ್ಲನ್ನು ಇಡ್ತಿದ್ದ ಉಮ್ಮಯ್ಯ ಸರ್ದಾರ್. ಏನಂತ? ದೀನ ಧರ್ಮ ಬಿಡು, ಮುಸಲ್ಮಾನ್ ಅನ್ನೋದು ಬಿಡು, ಅಹಾದ ಅಹಾದ ಅನ್ನೋದು ಬಿಡು, ಈ ರೀತಿ ಹೇಳಕ್ ಹೋಗ್ಬೇಡ. ಹಾಯ ಹಾಯ ಹಜರತಿ ಬಿಲಾಲಿ ಹಬ್ಶಿ ಅವರು ಏನ್ ಹೇಳ್ತಿದ್ರು? ಅಯ್ಯ ಉಮಯ್ಯ, ನೀನು ಬರೇ ನನಗೆ ಪ್ರಪಂಚದಲ್ಲಿ ಇರುವ ಕೆಟ್ಟವಾದ ಬಿಸಿಲಿನಲ್ಲಿ ನನಗೆ ಈ ರೀತಿ ನೀನು ಹೊಡಿದು ಬಡಿದು ಇಸ್ಲಾಂ ಬಿಡಂತ ಹೇಳಕ್ ಕುಂತಿದೀಯ. ಆಯ್ ಉಮ್ಮಯ್ಯ, ನೆನಪಿಡ್ಕೋ, ಇದು ಒಬ್ಬನೇ ಬಿಲಾಲ್ ಇದ್ದಾನೆ, ಕಪ್ಪಾಗಿ ಕಲರ್ ಇದ್ದಾರೆ, ಬಿಲಾಲಿನ ಕಲರು ಕಪ್ಪವಾಗಿತ್ತು, ಕರಗಾಗಿದ್ರು. ಆದ್ರೆ ಈ ಬಿಲಾಲಿಗೆ ಯಾರು ಪ್ರೀತಿ ದೃಶ್ಯ ನೋಡೋರಿಲ್ಲ. ಆಯ್ ಉಮ್ಮಯ್ಯ, ನೆನಪಿಡ್ಕೋ, ಈ ಹೃದಯ ಒಳಗೆ ಎಂತಹ ಪ್ರೀತಿ ಇದೆ ಅಂದ್ರೆ ಈ ಇಡೀ ಪ್ರಪಂಚಕ್ಕೆ ಸೃಷ್ಟಿ ಮಾಡೋ ಭಗವಂತನ ಪ್ರೀತಿ ನನ್ನ ಹೃದಯ ಒಳಗೆ. ಈ ಪ್ರೀತಿ ಹಾಗೆ ಬಂದಿಲ್ಲ. ನಾನು ಬರೇ ಒಂದು ಸಾರಿ ಇಡೀ ಪ್ರಪಂಚದ ನಬಿಗೆ ಈ ಕಣ್ಣನಿಂದ ನೋಡಿದ್ದೇನೆ. ಆದ್ರೆ ದೇಹ ಕರಗಾಗಿರ್ಬಹುದು, ನನ್ನ ಹೃದಯ ಹುಸನ್ ಪ್ರೀತಿ ಒಳಗೆ ಬೆಳಕಾಗಿದೆ ಅಂತ ಉಮ್ಮಯ್ಯ ಹೇಳಕ್ ಕುಂತಿರ ಹಜರತ್ ಬಿಲಾಲ್ ಹಬ್ಶಿ ಅವರು. ಅಯ್ಯೋ ಮಯ್ಯ, ಎಷ್ಟು ಶಿಕ್ಷೆ ಕೊಡಬೇಕು, ಎಷ್ಟು ಹೊಡಿಬೇಕು, ಹೊಡಿ ನೀನು, ನಾನು ದೇಹ ಕೊಡಕ್ ರೆಡಿ ಇದ್ದೀನಿ. ಹಜರತ್ ಬಿಲಾಲ್ ಹಬ್ಶಿ ಇಂಥವ್ರು ಇದ್ರು ಪ್ರೀತಿಯ ಸಹೋದರರೇ. ಹಜರತೆ ಇಲ್ಲಿ ತನಕ ಬಂದಿದೆ ಪ್ರೀತಿಯ ಸಹೋದರೇ. ಹಜರತೆ ಅಮ್ಮಾರ್ ಬಿನ್ ಯಾಸಿರ್ ರದಿ ಅಲ್ಲಾಹು ತಆಲಾ ಅನ್ಹು, ಅಲ್ಲಾಹು ಅಕ್ಬರ್, ಇವರು ಮುಸಲ್ಮಾನ್ ಆಗಿದ್ರು. ಇವ್ರು ಹೇಗೆ ಮುಸಲ್ಮಾನ ಆಗ್ಬೇಕಿತ್ತು? ಇವ್ರಿಗೆ ಯಾವ ರೀತಿ ಶಿಕ್ಷೆ ಕೊಟ್ರು, ಇವ್ರಿಗೆ ಯಾವ ರೀತಿ ಹೊಡಿದ್ರು? ಪ್ರೀತಿಯ ಸಹೋದರಿ, ಇಲ್ಲಿ ತನಕ ಬಂದಿದೆ. ಹಜರತೆ ಅಮ್ಮಾರ್ ಬಿನ್ ಯಾಸಿರ್ ರದಿ ಅಲ್ಲಾಹು ತಆಲಾ ನನಗೆ ಬಹಳಷ್ಟು ಹೊಡಿತಿದ್ರು. ಕುಫಾರಿ ಮಕ್ಕ ಅವರು ಬಹಳ ಹೊಡಿತಿದ್ರು ಅಮ್ಮಾರ್ ಬಿನ್ ಯಾಸಿರ್ ಅವರಿಗೆ. ಇಲ್ಲಿ ತನಕ ಹೊಡಿತಿದ್ರು. ಹಜರತೆ ಅಮ್ಮಾರ್ ಬಿನ್ ಯಾಸಿರ್ ಚಕ್ರ ಬಂದು ಬೆಳೀತಿದ್ರಂತೆ, ಚಕ್ರ ಬಂದು ಬೆಳೀತಿದ್ರು ಹಜರತೆ ಅಮ್ಮಾರ್ ಬಿನ್ ಯಾಸಿರ್ ಅವರು. ಅವ್ರ ತಾಯಿ ಹೆಸರು ಹಜರತೆ ಸುಮಯ್ಯ ರದಿ ಅಲ್ಲಾಹು ತಆಲಾ ಅನ್ಹುಮಾ.
ಮಗನ ನನ್ನ ಮಗ ನನ್ನ ಹೃದಯದ ಬೆಳಕು ಇಸ್ಲಾಂನಲ್ಲಿ ಬಂದಿದ್ದಾರೆ ಅಂದ್ರೆ ಮತ್ತು ನಾನು ಯಾಕೆ ಬರಬಾರ್ದು? ನನ್ನ ಮಗನ ಹೃದಯ ಒಳಗೆ ಇಸ್ಲಾಮಿನ ಬೆಳಕು ಬಂದಿದೆ ಅಂದ್ರೆ ಮತ್ತು ನನ್ನ ಹೃದಯ ಒಳಗೆ ಎದಕ್ಕೆ ಬೆಳಕನ್ನು ಬರಬಾರ್ದು? ಹಜರತ್ ಸುಮ್ಮಯ್ಯ ಅವರು ಅವರು ಇಸ್ಲಾಂನಲ್ಲಿ ಬಂದ್ರು, ಕಲ್ಮಾ ಓದಿ ಮುಸಲ್ಮಾನ್ ಆದ್ರು. ಹೇಗೆ ಅಬು ಜಹಲ್ಗೆ ಗೊತ್ತಾಗಬೇಕಾಗಿತ್ತು ಅಮ್ಮಾರ್ ಬಿನ್ ಯಾಸಿರನ ತಾಯಿಯವರು ಮುಸಲ್ಮಾನ ಆಗಿದ್ದಾರ ಸುಮ್ಮಯ್ಯ ಅನ್ನೋದು. ಆ ಅಬು ಜಹಲ್ ಏನ್ ಮಾಡಿದ? ಕಡಗ ಹತ್ಕೊಂಡು ಹಜರತ್ ಸುಮ್ಮಯ್ಯ ರದಿ ಅಲ್ಲಾಹು ಅನುಮ ಹೊಟ್ಟಿ ಮೇಲೆ ಚೂರಿ ತಗೊಂಡು ಹೊಡಿಬಿಟ್ಟ ಅಬು ಜಹಲ್. ಬರೀ ಏನು ಮುಸಲ್ಮಾನ್ ಆಗಿದ್ದು ಅಷ್ಟೇ, ಮುಸಲ್ಮಾನ್ ಆಗಿದ್ದು. ಇವತ್ತು ನಮ್ಮ ಹೆಣ್ಮಕ್ಕಳು my life my choice ಅಂತಾರ, ನಾವ್ ಮೊದ್ಲಗಿನ ನಡ್ಕೊಂಡು ನಡ್ಕೊಂಡು ಬಂದಿದೀವಿ ಅಂತಾರ. ಹಜರತ್ ಸುಮ್ಮಯ್ಯ ಅವ್ರು ಏನ್ ಮಾಡಿದ್ರು? ಬರೀ ಮುಸಲ್ಮಾನ್ ಆಗಿದ್ರು, ಮುಸಲ್ಮಾನ್ ಆಗಿದ್ರು. ಅಬು ಜಹಲ್ ಚೂರಿ ತಗೊಂಡು ಹೊಟ್ಟಿ ಮೇಲೆ ಹೊಡಿದ ಅಬು ಜಹಲ್. ಇಂಥ ಹೆಣ್ಮಕ್ಳು ದೀನಗಾಗಿ ತನ್ನ ಜೀವನ ತ್ಯಾಗ ಮಾಡಿದ್ರು ಪ್ರೀತಿಯ ಸಹೋದರರೇ. ಹಜರತ್ ಅಮ್ಮಾರ್ ಬಿನ್ ಯಾಸೀರ್ ಅವರು ಹೇಗೆ ಇಸ್ಲಾಂನಲ್ಲಿ ಬಂದಿರೋ ಗೊತ್ತಾಗ್ಬಿಟ್ಟು ಹಜರತ್ ಅಮ್ಮಾರ್ ಬಿನ್ ಯಾಸೀರ್ಗೆ ಇದೇ ರೀತಿ ಹೊಡಿತಿದ್ರು ಪ್ರೀತಿಯ ಸಹೋದರರೇ. ಹಜರತ್ ಅಮ್ಮಾರ್ ಬಿನ್ ಯಾಸೀರ್ ಅವರು ಎಷ್ಟು ವರ್ಷ ಜೀವಿತಿದ್ರು, ಆದ್ರೆ ಅಷ್ಟೇ ವರ್ಷದಲ್ಲಿ ಬಹಳಷ್ಟು ಕುಫಾರೆ ಮಕ್ಕ ಅವರು ಅವ್ರಿಗೆ ಬಡಿತಿದ್ರು ಬಡಿತಿದ್ರು, ಇಡೀ ದೇಹ ಗಾವ ಗಾವಾಗ್ತಿದ್ರು. ಆದ್ರೆ ಪ್ರೀತಿಯ ಸಹೋದರರೇ, ಇಷ್ಟು ಹೊಡೆದಿದ್ರೇನೆ, ಇಷ್ಟು ಅವ್ರಿಗೆ ಮ್ಯಾಲೆ ನೂ ಕಟ್ಟಿದ್ರೇನೆ, ಆದ್ರೆ ಇಸ್ಲಾಮಿನ ಕೆಲಸವನ್ನು ಬಿಟ್ಟಿಲ್ಲ. ತನ್ನ ಜೀವನ ಕೊಡುತ್ತೀನಿ, ನಾನು ಇಡೀ ದೇಹ ದೀನಗಾಗಿ ಕುರ್ಬಾನಾಗುತ್ತೇನೆ, ಆದ್ರೆ ಇಸ್ಲಾಮಿನ ನಾನು ದೂರ ಆಗುದಿಲ್ಲ ಅಂತೂ ಇಸ್ಲಾಂ ಧರ್ಮ ಇದ್ದನೆ ಹಜರತ್ ಅಮ್ಮಾರ್ ಬಿನ್ ಯಾಸೀರ್ ಅವರು ಶಹೀದಾದ್ರು ಪ್ರೀತಿಯ ಸಹೋದರರೇ. ಹಜರತ್ ಅಮ್ಮಾರ್ ಬಿನ್ ಯಾಸೀರ್ ಅವರು ಶಹೀದಾದ್ರು. ಇಲ್ಲಿ ತನಕ ಬಂದಿದ್ದೆ ಪ್ರೀತಿಯ ಸಹೋದರರೇ. ಹಜರತ್ ಸುಹೈಬ್ ರೂಮಿ ರದಿ ಅಲ್ಲಾಹು ತಆಲಾ ಅನ್ಹು ಇವರು ಸಹಾಬಾ ರಸೂಲ್, ಮೊದಲನೇ ಸ್ಟಾರ್ಟಿಂಗ್ ಸಹಾಬಾ ಕ್ರಾಮಿಯರು, ಮೊದಲನೇ ಸಾರಿ ಫಸ್ಟ್ ಸಾರಿ ಇಸ್ಲಾಂನಲ್ಲಿ ಬಂದಿದ್ದು ಸಹಾಬಾ ಕ್ರಾಮಿಯರು ಫಸ್ಟ್ ಸಾರಿ. ಹಜರತ್ ಸುಹೈಬ್ ಬಿನ್ ಹಜರತ್ ಸುಹೈಬ್ ರೂಹಿ ರೂಮಿ ರದಿ ಅಲ್ಲಾಹು ತಆಲಾ ಅನ್ಹು ಹೇಗೆ ಇಸ್ಲಾಂನಲ್ಲಿ ಬಂದಿದಾರ ಅನ್ನೋದು ಗೊತ್ತಾಗ್ಬೇಕು. ಅವಾಗ ಎಲ್ಲಾರು ಜನರು ಅವ್ರಿಗೆ ಅದೇ ರೀತಿ ಶಿಕ್ಷೆ ಕೊಟ್ರು, ಅದೇ ರೀತಿ ಹೊಡಿದ್ರು ಬಡಿದ್ರು. ಹಜರತೆ ಸುಹೈಬ್ ರದಿ ಅಲ್ಲಾಹು ತಆಲಾ ಹಿಜ್ರತ್ ಮಾಡಿದ್ರು, ಮಕ್ಕಾ ಬಿಟ್ಟು ಮದೀನಾಗೆ ಹೋಗಾಕ್ ಕುಂತಿದ್ರು. ಹೋಗುವ ಸಂದರ್ಭದಲ್ಲಿ ಎಲ್ಲಾರು ಕುಫಾರೆ ಮಕ್ಕಾ ಅವರು ಶ್ರೀಮಂತರು ಏನ್ ಹೇಳಿದ್ರು? ನೀನು ಮಕ್ಕಾ ಬಿಟ್ಟು ಮದೀನಾಗೆ ಹೋಗಾಕ ಕುಂತೀಯ, ಅಯ್ ಸುಹೈಬ್, ನಿನ್ನ ಯಾವುದೇ ಸಂಪತ್ತು ನಿನ್ನ ಜೊತೆ ನೀ ತಗೊಂಡು ಹೋಗ್ಬಾರ್ದು, ನಿನ್ನ ಮನೇಲಿರುವ ಎಲ್ಲಾ ಸಾಮಾನುಗಳು ಇಲ್ಲೇ ಬಿಟ್ಟು ಹೋಗ್ಬೇಕು, ನೀ ಖಾಲಿ ಕೈನಿಂದ ಮದೀನಾಗ ಹೋಗ್ಬೇಕು, ಹಂಗಂಗ ಹಂಗಂದ್ರೆ ನೀ ಹೋಗ್ತೀಯಾ, ಇಲ್ಲಾಂದ್ರೆ ಹೋಗ್ಬಾರ್ದು. ಹಾಯ್ ಹಾಯ್ ಪ್ರೀತಿಯ ಸಹೋದರರೇ, ಇವತ್ತು ನಮ್ಮ ಮುಸಲ್ಮಾನ್ ಜನರಿಗೆ ಇದು ಎಲ್ಲಾ ಸಹಾಬಾಕ್ರಾಮ ಜೀವನ ಬಹಳ ಅವಶ್ಯಕತೆ ಇದೆ ಪ್ರೀತಿಯ ಸಹೋದರರೇ. ಇದು ಇಸ್ಲಾಂ ಧರ್ಮ ಕುಂತಲ್ಲೇ ಸಿಕ್ಕಿಲ್ಲ, ಬಿರಿಯಾನಿ ತಿಂದಿ ನಂತರ ಸಿಕ್ಕಿಲ್ಲ, ದಾವತ್ ಮಾಡಿ ಜನರಿಗೆ ತಿನ್ಸಿದ ನಂತರ ನಮ್ಗೆ ಇಸ್ಲಾಂ ಸಿಕ್ಕಿಲ್ಲ, ಇಡೀ ದೇಹ ಕುರ್ಬಾನಿ ಮಾಡಿದ ನಂತರ ಇಸ್ಲಾಂ ಧರ್ಮ ನಮ್ಗೆ ಸಿಕ್ಕಿದೆ ಪ್ರೀತಿಯ ಸಹೋದರರೇ. ಹಜರತ್ ಸುಹೈಬ್ ರದಿಯಲ್ಲಾಹು ಅನ್ಹು ಏನ್ ಹೇಳಿದ್ರು? ನನ್ಗೆ ಸಂಪತ್ತು ಮುಖ್ಯ ಅಲ್ಲ, ನನ್ಗೆ ನನ್ನ ಮನೆ ಮುಖ್ಯ ಅಲ್ಲ, ನನ್ಗೆ ಈ ಮನೆಗಿಂತ ಜಾಸ್ತಿ ಸ್ವರ್ಗದ ಮನೆ ಸಿಕ್ಕಿದೆ, ನಾನು ಎಲ್ಲಾ ಬಿಟ್ಟು ನಾನು ಮದೀನಾಗೆ ಹೊಂಟಿದ್ದೇನೆ. ಹಜರತ್ ಸುಹೈಬ್ ಬಿಟ್ಟು ಹೋದ್ರು ಪ್ರೀತಿಯ ಸಹೋದರರೇ. ಇಂತಹ ಸಹಾಬಾಕ್ರಾಮ್ ಇದ್ರು ಪ್ರೀತಿಯ ಸಹೋದರರೇ. ಇಲ್ಲಿ ತನಕ ಬಂದಿದ್ದ ಪ್ರೀತಿಯ ಹಜರತ್ ಅಬು ಫಕೀಹ ರದಿ ಅಲ್ಲಾಹು ತಆಲಾ, ಇವರು ಸಹಾಬಿ ರಸೂಲ್ನಲ್ಲಿ ಬರುತ್ತಾರೆ. ಹಜರತ್ ಅಬು ಫಕೀಹ ರದಿ ಅಲ್ಲಾಹು ತಆಲಾ ಸಫಿಯಾ ಬಿನ್ ಉಮಯ್ಯ ಅವರು ಗುಲಾಮ್ ಇದ್ರು. ಇವರು ಹಜರತ್ ಬಿಲಾಲೆ ಹಬ್ಶಿ ಜೊತೆ ಮುಸಲ್ಮಾನ್ ಆಗಿದ್ರು. ಯಾರ ಜೊತೆ? ಹಜರತ್ ಬಿಲಾಲೆ ಹಬ್ಶಿ ಜೊತೆ ಮುಸಲ್ಮಾನ್ ಆಗಿದ್ರು. ಪ್ರೀತಿಯ ಸಹೋದರರೇ, ಹಜರತ್ ಅಬು ಫಕೀಹ ಅವರು ಹೇಗೆ ಮುಸಲ್ಮಾನ್ ಆಗ್ಬೇಕಿತ್ತು ಗೊತ್ತಾಗ್ಬೇಕಿತ್ತು. ಅವಾಗ ಸಫವಾನ್ ಏನ್ ಮಾಡಿದ್ದ? ಅವ್ರಿಗೆ ಒಂದು ರೂಮ್ ನಲ್ಲಿ ಬಂದ್ ಮಾಡಿ ಅವ್ರ ದೇಹ ಮೇಲೆ ಹಾಸಿಗೆಯನ್ನು ಕಟ್ಟಿ ಏನ್ ಮಾಡ್ತಿದ್ದ? ಉಗಿವನ್ನು ಕೊಡ್ತಿದ್ದ.
ಆಕ್ಸಿಜನ್ ತಗೋಬಾರ್ದು, ಉಗಿದು ಉಸಿರಾಟ ತಗೋಬೇಕು, ಇಲ್ಲಾಂದ್ರೆ ಸಾಯ್ಬೇಕು ಇವರು. ಆ ರೀತಿ ಹಿಂಸೆ ಕೊಡ್ತಿದ್ದ, ಆ ರೀತಿ ನೋವು ಕೊಡ್ತಿದ್ದ ಸಫ್ವಾನ್ ಹಜರತೆ ಅಬ್ಬು ಫಕೀಹಾ ರದಿ ಅಲ್ಲಾಹು ತಆಲಾ ಅನ್ಹು. ಪ್ರೀತಿಯ ಸಹೋದರರೇ, ಇಲ್ಲಿ ತನಕ ಬಂದಿದೆ ಪ್ರೀತಿಯ ಸಹೋದರರೇ ಹಜರತೆ ಅಬ್ಬು ಫಕೀಹಾ ರದಿ ಅಲ್ಲಾಹು ತಆಲಾ ಅನ್ಹು. ಆದ್ರೆ ದೀನ ದಾರಿಯಿಂದ ಹಿಂದೆ ಸರಿದಿಲ್ಲ. ನಾನು ಜೀವನ ಕೊಡೋಕೆ ರೆಡಿಯಾಗಿದ್ದೀನಿ, ಆದ್ರೆ ದೀನ ದಾರಿಯಿಂದ ಹಿಂದೆ ಸರಿಯೋದಿಲ್ಲ. ಇದು ಬರೀ ಪುರುಷರಿನ ಕಥೆ ಇತ್ತು ಪ್ರೀತಿಯ ಸಹೋದರರೇ. ಹೆಣ್ಮಕ್ಕಳು ಹೆಣ್ಮಕ್ಕಳು ಅವ್ರ ಕಡೆ ತಡ್ಕೊಳಕ್ ಶಕ್ತಿ ಇರಂಗಿಲ್ಲ. ಪುರುಷರು ಯಾರಾದ್ರೂ ಪುರುಷರು ಹೊಡೆದಿದ್ರೆ ಒಂದು ಹೊಡೆತ ತಿಂದು ಸುಮ್ ಇರಬಹುದು, ಸಹಿಸ್ಕೊಳಕ್ ಶಕ್ತಿ ಇರ್ತೈತಿ. ಹತ್ತು ಹೊಡೆತ ಹೊಡೀರಿ ಸಹಿಸ್ಕೊಂಡ್ ಸುಮ್ ಇರಬಹುದು. ಆದ್ರೆ ಹೆಣ್ಮಕ್ಳು ನಾಲ್ಕು ಹೊಡೆತ ಹೊಡೆದಿದ್ರೇನೆ ಬೇಷ್ ಚಕ್ರ ಬಂದ್ ಬೀಳ್ತಾರ ಅವ್ರು. ಕಡಿಮೆ ಶಕ್ತಿ ಇದೆ, ಯಾಕಂದ್ರೆ ಅಲ್ಲಾಹ್ ಹೇಳಿದಾನೆ, ನಾನು ಅತಿ ಕಡಿಮೆ ಶಕ್ತಿ ಹೆಣ್ಣು ಮಕ್ಕಳನ್ನ ಒಳಗಿಟ್ಟಿದ್ದೇನೆ, ಹೆಣ್ಣು ಮಕ್ಕಳು ಇಟ್ಟಿದ್ದೇನೆ. ಅತಿ ಜಾಸ್ತಿ ಶಕ್ತಿ ಪುರುಷರ ಒಳಗಿದೆ. ಹಜರತೆ ಬಿಬಿ ಲುಬೀನಾ ರದಿ ಅಲ್ಲಾಹು ತಆಲಾ ಅನ್ಹುಮಾ, ಹಜರತೆ ಉಮರಿನ ಬಾಂದಿಯರು ಯಾರು? ಹಜರತೆ ಉಮರಿನ ಬಾಂದಿ. ಹಜರತೆ ಉಮರಿನ ಮನೆಯೊಳಗೆ ಕೆಲಸ ಮಾಡ್ತಿದ್ರು ಹಜರತೆ ಬಿಬಿ ಲುಬೀನಾ ರದಿ ಅಲ್ಲಾಹು ತಆಲಾ ಅನ್ಹುಮಾ. ಹಜರತೆ ಉಮರ್ ಅವರು ಇನ್ನುವರೆಗೆ ಇಸ್ಲಾಂ ನಲ್ಲಿ ಬಂದಿದ್ದಿಲ್ಲ, ಕುಫಾರ್ನಲ್ಲಿ ಇದ್ರು, ಮುಷ್ರಿಕಿನ್ ನಲ್ಲಿ ಇದ್ರು ಹಜರತೆ ಉಮರ್ ಅವರು. ಹಜರತೆ ಉಮರ್ ಅವರಿಗೆ ಹೇಗೆ ಗೊತ್ತಾಗ್ಬೇಕಿತ್ತು ಹಜರತೆ ಬಿಬಿ ಲುಬೀನಾ ಅವರು ಈ ರೀತಿ ಇಸ್ಲಾಂನಲ್ಲಿ ಬಂದಿದ್ದಾರೆ ಅನ್ನೋದು? ಡೈಲಿ ಒಂದು ತಾಸನ ಬಿಡ್ತಿದ್ದಿಲ್ಲ. ಹಗ್ಗನಿಂದ ಇಡೀ ದೇಹಕ್ಕೆ ಕೈ ಕಾಲು ಒಂದ್ ಕಟ್ಟು ಹಜರತಿ ಉಮರ್ ಏನ್ ಮಾಡ್ತಿದ್ರು? ಹಜರತಿ ಬಿಬಿ ಲುಬೀನಾ ರದಿ ಅಲ್ಲಾಹು ತಆಲಾ ನನಗೆ ಹೊಡಿತಿದ್ರು. ಹೊಡಿದು ಹೊಡಿದು ಸಾಕಾಗಿ ಹಜರತಿ ಉಮರ್ ಕುಂದರ್ತಿದ್ರು. ಆದ್ರೆ ಹಜರತಿ ಬಿಬಿ ಲುಬೀನಾ ಏನ್ ಮಾಡ್ತಿದ್ರು? ಅಯ್ಯ ಉಮರ್, ಯಾಕೆ ಸಾಕಾಯ್ತು ನಿನ್ಗೆ? ಅಯ್ಯ ಉಮರ್, ಯಾಕೆ ಶಕ್ತಿ ಕಡಿಮೆ ಆಯ್ತು? ಹೇಗ್ ಹೊಡಕ್ ಕುಂತಿಲ್ಲ, ಏನಾಯ್ತು? ನಾನು ಪುರುಷ ಆಗಿದ್ದೇನೆ, ಇಷ್ಟು ಹೊಡೆತ ಹೊಡೆದಿದ್ರೆ ನಿನ್ಗೆ ಇನ್ನೂ ಸುಖ ಸಿಕ್ಕಿಲ್ಲ, ಇನ್ನೂ ಅತಿ ಜಾಸ್ತಿ ನೋವಾಗಿಲ್ಲ ನಿನ್ಗೆ? ಐ ಉಮರ್, ಬರೀ ನೀನ್ ನನ್ನ ದೇಹಕ್ಕೆ ಹೊಡ್ಯಾಕ್ ಕುಂತಿದೀಯಾ. ಹೆಣ್ಣು ಮಕ್ಕಳಿನ ಮಾತು ಪ್ರೀತಿಯ ಸಹೋದರರೇ, ಸಹಾಬಿಯಾತಿನ ಮಾತು. ಮೊದಲನೇ ಸಾರಿ ಇಸ್ಲಾಂನಲ್ಲಿ ಬಂದಿದ್ದಾರೆ. ಐ ಉಮರ್, ನನ್ನ ದೇಹಕ್ಕೆ ನೀವು ಹೊಡ್ಯಾಕ್ ಕುಂತಿದೀಯಾ, ಆದ್ರೆ ಈ ದೇಹ ಪ್ರಪಂಚಕ್ಕಾಗಿರಬಹುದು, ಆದ್ರೆ ಹೃದಯವಾಗಿರುವ ಪ್ರೀತಿನ ಯಾವತ್ತು ತೆಗಾಕ್ ಬರಂಗಿಲ್ಲ. ಐ ಉಮರ್, ನೆನಪಿಟ್ಕೊಂತ ಹಜರತ್ ಬಿಬಿ ಲುಬೇನ ಹೇಳಕ್ ಬಂದಿದ್ದಾರೆ. ಐ ಉಮರ್, ನೀ ಇಡೀ ದೇಹ ಕುರ್ಬಾನ್ ಮಾಡಬಹುದು, ಆದ್ರೆ ಹೃದಯ ಒಳಗಿರುವ ನನ್ನ ಪ್ರವಾದಿ ಪ್ರೀತಿ ಏನಿದೆ ಕಯಾಮತ್ ತನಕ ಇದೆ. ಈ ಪ್ರೀತಿ ಒಳಗೆ ನನ್ನ ಜೀವನ ಅಂತ ಕೊಡಕ್ ರೆಡಿ ಆಗಿದ್ದೇನೆ. ಐ ಉಮರ್, ನೆನಪಿಡ್ಕೋ ಪ್ರೀತಿಯ ಸಹೋದರಿ. ಈ ರೀತಿ ಹಜರತ್ ಬಿಬಿ ಲುಬೀನಾ ಹೇಳಿದ್ರು. ಮೊದಲನೇ ಇಸ್ಲಾಂ ಧರ್ಮದಲ್ಲಿ ಇದು ತ್ಯಾಗ ಕೊಟ್ಟಿರುವ ಹೆಣ್ಣುಮಕ್ಕಳು. ಮತ್ತು ಎರಡನೇ ಯಾರು ಬಂದ್ರೆ ಹಜರತ್ ಬಿಬಿ ಸುನೈರಾ ರದಿ ಅಲ್ಲಾಹು ತಆಲಾ ಅನ್ಹುಮಾ. ಇವರು ಹಜರತ್ ಉಮರಿನ ಮನೆಯೊಳಗೆ ಕೆಲಸ ಮಾಡ್ತಿದ್ರು. ಹಜರತ್ ಸುನೈರಾ ರದಿ ಅಲ್ಲಾಹು ತಆಲಾ ಅನ್ಹುಮಾ ಇವರಿಗೆ ಅದೇ ರೀತಿ ಹೊಡಿತಿದ್ರು, ಅದೇ ರೀತಿ ಅವ್ರಿಗೆ ಶಿಕ್ಷೆ ಕೊಡ್ತಿದ್ರು, ಅದೇ ರೀತಿ ನೋವು ಕೊಡ್ತಿದ್ರು. ಆದ್ರೆ ಇವರು ಎಲ್ಲಾರು ಹೆಣ್ಮಕ್ಳು ಏನಿದ್ದಾರೆ, ಯಾವತ್ತು ಹಿಂದೆ ಸರಿದಿಲ್ಲ, ಹಿಂದೆ ಸರಿದಿಲ್ಲ. ನಾವು ದೀನಗಾಗಿ ನಮ್ಮ ಜೀವನ ಏನಿದೆ ಇಡೀ ದೇಹ ತ್ಯಾಗ ಮಾಡಕ್ ರೆಡಿ ಇದ್ದೀವಿ, ಆದ್ರೆ ದೀನ ದಾರಿ ಬಿಟ್ಟು ಹಿಂದೆ ಸರಿಯೋದಿಲ್ಲ. ಇಂಥವ್ರು ಇದ್ರು ಪ್ರೀತಿಯ ಸಹೋದರರೇ. ಸ್ಟಾರ್ಟಿಂಗ್ ಇದು ಎಲ್ಲ ಸಹಸ್ರ ನಂತರ ನಮ್ಗೆ ಕುರ್ಆನ್ ಸಿಕ್ಕಿದೆ, ಇಸ್ಲಾಂ ಸಿಕ್ಕಿದೆ.
ನಮ್ಗೆ ಇಸ್ಲಾಂ ಅನ್ನೋದು ಧರ್ಮ ಸಿಕ್ಕಿದೆ ಪ್ರೀತಿಯ ಸಹೋದರರೇ. ಇಲ್ಲಿ ತನಕ ಬಂದಿ ಹಜರತೆ ಬಿಬಿ ನಹದಾ, ಹಜರತೆ ಬಿಬಿ ಉಮೇಸ್ ರದಿಯಲ್ಲಾಹು ತಆಲಾ ಅನ್ಹರು, ಇವರು ಎಲ್ಲಾರು ಇಸ್ಲಾಂನಲ್ಲಿ ಬಂದ್ರು ಪ್ರೀತಿಯ ಸಹೋದರಿ. ಎಲ್ಲಾ ಹೆಣ್ಣು ಮಕ್ಕಳಿಗೆ ಅದೇ ರೀತಿ ಇಡೀ ಮಕ್ಕನಲ್ಲಿ ಬಡಿತಿದ್ರು ಬಡಿತಿದ್ರು. ಆದ್ರೆ ಎಲ್ಲಾರು ಜನರು ಏನ್ ಮಾಡ್ತಿದ್ರು, ಅವ್ರಿಗೆ ಶಿಕ್ಷೆ ಕೊಟ್ಟಿದ ನಂತರ ಹೆಣ್ಣು ಮಕ್ಕಳು ತಾಳ್ಮೆ ಮಾಡ್ತಿದ್ರು. ಇದು ದೇನಗಾಗಿ ಹೊಡ್ಯಾಕ್ ಕುಂತಿದ್ದೀರಾ, ಇಷ್ಟು ದಿನ ನಾವು ತಪ್ಪು ಕೆಲಸ ಮಾಡ್ತಿದ್ವಿ, ಮೊಹಮ್ಮದರು ಬಂದಿದ್ದ ನಂತರ ನಮ್ಮ ಹೃದಯ ಕತ್ಲಾಯ್ತು. ಆ ಬೆಳಕು ಕೊಟ್ಟಿರುವ ನಮ್ಮ ನಬಿ ಪ್ರವಾದಿಯವರು ಇದ್ದಾರೆ, ಆ ನಬಿಯವರಿಗೆ ಬಿಟ್ಟು ನಾವು ಯಾವತ್ತೂ ಹಿಂದೆ ಸರಿಯೋದಿಲ್ಲ. ಈ ಬೆಳಕು ಪ್ರಪಂಚದಲ್ಲೇ ಸಿಕ್ಕಿದೆ ಇನ್ಶಾ ಅಲ್ಲಾ. ಈ ಬೆಳಕ ನಿಂದ ನಾವು ಪ್ರಪಂಚ ಬಿಟ್ಟು ಹೋಗಿದ್ರೇನೆ ನಾಳೆ ಕಯಾಮತ್ ದಿನದಲ್ಲಿ ನಮ್ಮ ಹುಜೂರ್ ನಮಗೆ ಸಹಾಯತ ಮಾಡುತ್ತಾರೆ, ನಮಗೆ ಬಕ್ಷಿಸ್ ಶಫಾತನ್ನು ಮಾಡಿಸ್ತಾರೆ ಅಂತ ಬಿಬಿ ಲುಬೇನಾ ಮತ್ತು ಎಲ್ಲರೂ ಹೆಣ್ಮಕ್ಳೇ ಹಾಕ್ತಿದ್ರು. ನೋಡಿ, ಪ್ರೀತಿ ಅನ್ನೋದು ಇಂತಹ ಪ್ರೀತಿ ಇರಬೇಕು ಪ್ರೀತಿಯ ಸಹೋದರರೇ. ಹಜರತೆ ಅಬೂಜರ್ ಗಫಾರಿ ರದಿ ಅಲ್ಲಾಹು ತಆಲಾ ಅನ್ಹರು ಸಹಾಬಾ ಕರಾಮ್ನಲ್ಲಿ ಬಂದಿದೆ. ಹಜರತೆ ಅಬೂಜರ್ ಗಫಾರಿ ರದಿ ಅಲ್ಲಾಹು ತಆಲಾ ಇನ್ನು ಇಸ್ಲಾಂ ಧರ್ಮದಲ್ಲಿ ಬರೋದು ಮುಂಚೆನೆ ನಮಾಜ್ ಮಾಡ್ತಿದ್ರು, ನಮಾಜ್ ಮಾಡ್ತಿದ್ರು. ಕೇಳೋರು ಕೇಳಿದ್ರು, ಅಯೇ ಅಬೂಜರ್ ಗಫಾರಿ, ನೀನು ಇಸ್ಲಾಂ ಧರ್ಮ ಬರೋದು ಮುಂಚೆನೆ ನೀನು ನಮಾಜ್ ಮಾಡ್ತಿದ್ಯಾ, ಎಚ್ಚ ಕಡೆ ಮುಖ ಮಾಡಿ ನಮಾಜ್ ಮಾಡ್ತಿದ್ಯಾ? ನನ್ನ ಪರಮಾತ್ಮ, ನನ್ನ ಭಗವಂತ, ನನ್ನ ಅಲ್ಲ ನನಗೆ ಯಾವ ಕಡೆ ಮುಖ ಮಾಡಕ್ ಹೇಳ್ತಿದ್ದ, ನಾನು ಆಚೆ ಕಡೆ ಮುಖ ಮಾಡಿ ನಮಾಜ್ ಮಾಡ್ತಿದ್ಯಾ? ಹಜರತೆ ಅಬೂಜರ್ ಗಫಾರಿನ ಮಾತು. ಹಜರತೆ ಅಬೂಜರ್ ಗಫಾರಿ ಅವರು ತನ್ನ ಊರಿನಿಂದ ತನ್ನ ತಮ್ಮನಿಗೆ ಕಳಿಸಿದ್ರು. ಅನೀಸ್, ಅವ್ರ ತಮ್ಮನ ಹೆಸರೇನು ಅನೀಸ್, ಅನೀಸ್ಗೆ ಕಳಿಸಿದ್ರು. ಅನೀಸ್ ಅವರು ಮಕ್ಕಾನಲ್ಲಿ ಬಂದು ನೋಡಿದ್ರು, ಮೊಹಮ್ಮದ್ ಎಲ್ಲಿದ್ದಾರೆ? ಹಜರತೆ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ದೀನ ಧರ್ಮದ ಕೆಲಸ ಮಾಡಕ್ ಕುಂತಿದ್ರು. ಯಾವತ್ತು ಜೀವನದಲ್ಲಿ ತಪ್ಪವಾದಕ್ಕೆ ಮಾತನ್ನು ಹೇಳಿಲ್ಲ ರೀ ನಮ್ಮ ನಬಿಯವರು. ಎಲ್ಲಾ ಜನರಿಗೆ ಒಳ್ಳೆಯವಾದ ಸಂದೇಶ ಕೊಟ್ಟಿದ್ದಾರೆ. ಆದ್ರೆ ಬಹಳಷ್ಟು ಜನರು ಅಂತಹ ನಬಿಯವರು ಏನು ಕೆಟ್ಟ ಮಾತು ಹೇಳ್ತಾರ. ನಮ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿರೋ ಮಾತು ಮೇಲೆ ಯಾರು ಪಾಲನೆ ಮಾಡಿದ್ರು ಪ್ರಪಂಚ ಅದನ್ನು ಸುಖವಾಗಿರ್ತಾರೆ, ನಾಳೆ ಸತ್ತಿ ನಂತರ ಅವ್ರಿಗೆ ಸ್ವರ್ಗ ಸಿಗುತ್ತದೆ. ಆದ್ರೆ ನಮ್ಮ ಜನರು ಏನು ಸುಸ್ತಿ ಸುಸ್ತಿ. ಈ ಹೃದಯ ಒಳಗೆ ಪ್ರೀತಿ, ನಮ್ಮ ಹುಜೂರಿನ ಪ್ರೀತಿ ಇರಬೇಕಾಗಿತ್ತು. ಇವತ್ತು ಈ ಪ್ರೀತಿ ಎಲ್ಲೆಲ್ಲಿ ಹೋಗಾಕುಂತಿದೆ ನಮ್ಮ ಪ್ರೀತಿ. ಅಲ್ಲ ನಮ್ಮೆಲ್ಲರಿಗೆ ಹುಜೂರಿನ ಪ್ರೀತಿಯನ್ನು ಕೊಡಲಿ ಪ್ರೀತಿಯ ಸಹೋದರರೇ, ಹುಜೂರಿನ ಆಶಿಕ್ ಆಗೋ ತೌಫೀಕನ್ನು ಕೊಡಲಿ ಪ್ರೀತಿಯ ಸಹೋದರರೇ. ಹಜರತೆ ಅಬೂ ಜರ್ ಗಫಾರಿ ತನ್ನ ತಮ್ಮಗೆ ಕಳಿಸಿದ ನಂತರ ಹಜರತೆ ಅನೀಸರು ಬಂದು ನೋಡಿದ್ರು, ಮುಹಮ್ಮದ್ ಈ ರೀತಿ ದೀನ ತಮ್ಮ ಕೆಲಸ ಮಾಡ್ತಾರ. ಎಲ್ಲ ಬಂದು ನೋಡಿ ತನ್ನ ತಮ್ಮನಿಗೆ ಹಜರತೆ ಅಬೂ ಜರ್ ಗಫಾರಿ ಹೇಳ್ತಾರಂತೆ, ಅಯ್ ಅಬೂಜರ್, ಈ ರೀತಿ ನಾನು ಮುಹಮ್ಮದ್ಗೆ ನೋಡಿ ಬಂದಿದ್ದೇನೆ, ಅಲ್ಹಮ್ದುಲಿಲ್ಲಾ ಅವರು ನಿಜವಾಗಿ ನನ್ನ ಪ್ರವಾದಿಯಾಗಿ ಬಂದಿದ್ದಾರೆ, ನಬಿಯಾಗಿ ಬಂದಿದ್ದಾರೆ, ಜನರಿಗೆ ಒಳ್ಳೆವಾದ ಸಂದೇಶ ಕೊಡಕ್ ಕುಂತಿದ್ದಾರೆ. ಆದ್ರೆ ಐ ಅಬೂಜರ್, ಮಕ್ಕನಲ್ಲಿರುವ ಜನರು ಎಲ್ಲಾರು ಅವ್ರಿಗೆ ಕಾಡಿಸ್ತಾರ, ಹೊಡಿತಾರ, ಅವ್ರಿಗೆ ದೂಡ್ತಾರ, ತಳಗೆ ಬೀಳಿಸ್ತಾರ, ಈ ರೀತಿ ಶಿಕ್ಷೆ ಕೊಡ್ತಾರ, ಈ ರೀತಿ ಅವ್ರಿಗೆ ನೋವು ಕೊಡಕ್ ಕುಂತಿದ್ದಾರ. ಆದ್ರೆ ಅವ್ರ ಮಾತಿನ ಏನಿದೆ ಅದ್ರ ಒಳಗೆ ಪವರ್ ಇದೆ, ನಿಜವಾಗಿ ನಮ್ಮ ಮಾತು ಹೇಳಕ್ ಕುಂತಿದ್ದಾರೆ I Abu ಜರ್ ಅಂತ ಹಜರತೆ ಅನೀಸರ್ ಹೇಳಿದ್ರು. ಹೇಳಿದ ನಂತರ ಹಜರತೆ ಅಬೂಜರ್ ಮೊದಲೇ ಸಾರಿ ಮಕ್ಕಾಗೆ ಬಂದಿದ್ದಾರೆ. ಬಂದಿದ ನಂತರ ಊಟ ಇಲ್ಲ, ನೀರಿಲ್ಲ ಪ್ರೀತಿಯ ಸಹೋದರರೇ. ಮಕ್ಕಾನಲ್ಲಿ ಬಂದಿದ ನಂತರ ಮೂರು ದಿನ ಆಯ್ತು ಹುಜೂರಿನ ಮುಖ ನೋಡಿದಿಲ್ಲ. ಮೂರ್ ದಿನ ತನಕ ಎಲ್ಲಿ ಊಟನೇ ಸಿಕ್ಕಾಕುಂತಿಲ್ಲ. ಏಕೆಂದ್ರೆ ಯಾರಾದ್ರೆ ಜನರು ನಾನು ಮುಸಲ್ಮಾನ್ ಅಂತ ಬರೇ ಇಷ್ಟು ಮಾತು ಹೇಳಿದ್ರೆ ಸಾಕು, ಅಲ್ಲೇ ಎಲ್ಲಾರು ಜನರು ಆ ಮುಸಲ್ಮಾನ್ ಜನರಿಗೆ ಹೊಡಿತಿದ್ರು. ಅಂತಹ ಸಂದರ್ಭದಲ್ಲಿ ಹಜರತೆ ಅಬೂಜರ್ ಏನ್ ಮಾಡಿದ್ರು, ನಾನು ಯಾರಿಗೆ ಏನದಿನ ಅಂತ ನಾನು ಹೇಳೋದಿಲ್ಲ, ನಾನು ಸುಮ್ಮಿರ್ತೀನಿ. ಪ್ರೀತಿಯ ಸಹೋದರರೇ, ಮೂರನೇ ದಿನ ಆಗಿದ್ದ ನಂತರ ಮೂರನೇ ದಿನದಲ್ಲಿ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಕ್ಕಾನಲ್ಲಿ ಬಂದ್ರು, ನಮಾಜ್ ಮಾಡಕ್ ಕುಂತಿದ್ರು. ನಮಾಜ್ ಮಾಡಿದ ನಂತರ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಭೇಟಿ ಆದ್ರು. ಯಾ ರಸೂಲಲ್ಲಾಹ್, ನಾನು ಅಬೂಜರ್ ಬಂದಿದ್ದೇನೆ. ಆ ಅಬೂಜರ್, ಎಷ್ಟು ದಿನ ಆಯ್ತು, ಯಾವಾಗ ಬಂದಿದೀಯಾ, ಹೇಗೆ ಬಂದಿದೀಯಾ? ಹಜರತ್ ಅಬೂಜರ್ ಹೇಳಿದ್ರು, ಯಾ ರಸೂಲಲ್ಲಾ, ನಾನು ಮೂರು ದಿನ ಆಯ್ತು ಮಕ್ಕಾಗೆ ಬಂದು. ಮತ್ತು ಊಟ ಎಲ್ಲಿ ಮಾಡಿದ್ಯಾ, ಎಲ್ಲಿ ಇದ್ಯಾ? ಯಾ ರಸೂಲಲ್ಲಾ, ಮಕ್ಕಾ ಕಡೆನೇ ಇದ್ದೆ ಯಾ ರಸೂಲಲ್ಲಾ. ಮಕ್ಕಾ ಊಟ ಮಾಡ್ತಿದ್ದಿಲ್ಲ ಯಾ ರಸೂಲಲ್ಲಾ, ಆಬೆ ಜಮ್ಜಮ್ ನೀರ್ ಕುಡಿತಿದ್ದೆ ಯಾ ರಸೂಲಲ್ಲಾ. ಮಸ್ತು ಇಷ್ಟು ದಪ್ಪ ಎದಕ್ಕಾಗಿದೀಯಾ? ಅಯ್ಯ ಅಬೂಜರ್, ಇಷ್ಟು ದಪ್ಪ ಎದಕ್ಕಾಗಿದ್ಯಾ? ಯಾ ರಸೂಲಲ್ಲಾ, ಇದು ಊಟನಿಂದ ಇಲ್ಲ ಯಾ ರಸೂಲಲ್ಲಾ, ನೀರಿನಿಂದ ಆಗಿದೆ ಯಾ ರಸೂಲಲ್ಲಾ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಆಬೆ ಜಮ್ಜಮ್ ಒಳಗೆ ಅಂತಹ ಶಕ್ತಿ ಇದೆ, ಆಬೆ ಜಮ್ಜಮ್ ನೀರಿದೆ, ಆ ರೀತಿ ಶಕ್ತಿ ಇದೆ. ಯಾರಾದ್ರೆ ಜನರು ಉಪವಾಸ ಏನಾದ್ರೆ ಹೊಟ್ಟಿ ಹಸು ಆಗಿದ್ರೆ ಊಟ ಸಿಗಾಕುಂತಿಲ್ಲ, ಆ ನೀರ್ ಕುಡಿಯೋದು ಮುಂಚೆನೆ ನಿಯತ್ ಮಾಡ್ಕೊಂತ ಏನಾದ್ರೆ ನೀರ್ ಕುಡಿದಿದ್ರೆ ಹೊಟ್ಟಿ ಹಸುವನ್ನು ದೂರ ಆಗುತ್ತದೆ. ಆ ರೀತಿ ಪವರ್, ಆ ರೀತಿ ಶಕ್ತಿ ಆಬೆ ಜಮ್ಜಮ್ ನೀರು ಒಳಗಿದೆ, ಆ ರೀತಿ ನೀರಿನ ಒಳಗಿದೆ. ಯಾರಾದ್ರೆ ನೀರನ್ನು ನಿರಾಸೆ ಆಗಿದ್ರೆ ಆಬೆ ಜಮ್ಜಮ್ ಕುಡಿದಿದ್ರೆ ಅವ್ರದ್ದು ನಿರಾಸೆ ತಕ್ಷಣ ಮುಗಿಯುತ್ತದೆ. ಅದು ಪವರ್, ಅದು ರುಚಿನೇ ಬೇರೆ ಇರ್ತದೆ. ಆಬೆ ಜಮ್ಜಮ್ ನೀರಿನ ನೀರಿದೆ, ಇಂತಹ ನೀರು ಇದು ಹೇಳಿದ ನಂತರ ಪ್ರೀತಿಯ ಸಹೋದರರೇ, ಹಜರತ್ ಅಬೂ ಜರ್ ಏನ್ ಹೇಳಿದ್ರು? ಯಾ ರಸೂಲಲ್ಲಾ, ನಾನು ಮುಸಲ್ಮಾನ್ ಆಗ್ಬೇಕು ಯಾ ರಸೂಲಲ್ಲಾ, ನನಗೆ ಕಲ್ಮಾ ಉದರಿಸಿ ಯಾ ರಸೂಲಲ್ಲಾ. ಪ್ರೀತಿಯ ಸಹೋದರರೇ, ಹಜರತ್ ಅಬೂಜರ್ ಹೇಳಿದ ನಂತರ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲ್ಮಾ ಓದಿಸಿದ್ರು, ಲಾ ಇಲಾಹ ಇಲ್ಲಲ್ಲಾ ಮುಹಮ್ಮದ್ ರಸೂಲಲ್ಲಾ. ಹಜರತ್ ಅಬೂಜರ್ ಏನ್ ಮಾಡಿದ್ರು? ಕಲ್ಮಾ ಓದಿ ಮುಸಲ್ಮಾನ್ ಆದ್ರು. ಮುಸಲ್ಮಾನ ಆಗಿದ ನಂತರ ಏನ್ ಮನೆಯಲ್ಲಿ ಕುಂತಿದ್ರು? ಏನ್ ಮನೆಗೆ ಓಡಿ ಹೋದ್ರು? ಏನ್ ಹೇಳಿದ್ರು? ಯಾ ರಸೂಲಲ್ಲಾ, ಮುಸಲ್ಮಾನ್ ಆಗಿದ್ದೇನೆ. ಯಾ ಮಕ್ಕಾನಲ್ಲಿ ನಿಮ್ಮ ದುಶ್ಮನ್ಗಳದಾರ ಯಾ ರಸೂಲಲ್ಲಾ, ಅದೇ ಮಕ್ಕಾನಲ್ಲಿ ನಿಂತು ನಾನು ಅಲಲ್ ಏಲಾನ್ ದೀನ ಧರ್ಮದು ನಾನು ತಬ್ಲಿಗ್ ಮಾಡ್ತೀನಿ ಯಾ ರಸೂಲಲ್ಲಾ. ಮೊದಲನೇ ಸಾರಿ ಇಸ್ಲಾಂನಲ್ಲಿ ಬಂದಿದ್ದಾರೆ. ನೋಡ್ರಿ ಎಂತ ಶಕ್ತಿ ಇರ್ಬೋದು ಇಸ್ಲಾಮಿನ ಶಕ್ತಿ. ಇವತ್ತು ನಮ್ ಎಲ್ಲಿ ಅದಾರ ಮುಸಲ್ಮಾನ್ ಜನರು, ಮುಸಲ್ಮಾನ್ ಅನ್ನೋರು. ಬಾರಿಯಪ್ಪ ಕೂಡಿ ಒಳ್ಳೆವಾದ ಕೆಲಸ ಮಾಡೋದಂದ್ರೆ ಇಲ್ಲ, ನಮ್ಮ ಅಪ್ಪಾಜಿ ಬ್ಯಾಡ ಅಂದಾರ, ನಮ್ಮ ಮಾವ ಬ್ಯಾಡ ಅಂದಾನ. ಇವತ್ತು ನಮ್ಮ ಪರಿಸ್ಥಿತಿ. ಸಹಾಬಕರ ಏನಿದ್ರು, ಯಾ ರಸೂಲಲ್ಲಾ ಈಗ ಬಂದಿದ್ದೇನೆ ಇಸ್ಲಾಂನಲ್ಲಿ, ಮೊದ್ಲಿಗೆ ಖಾನಾ ಕಾಬಾ ಕಡೆ ಹೋಗ್ತೀನಿ ಯಾ ರಸೂಲಲ್ಲಾ. ತನ್ನ ದೇಹ ಬಗ್ಗೆ ವಿಚಾರಣೆ ಮಾಡಿಲ್ಲ, ತನ್ನ ಜೀವನ ಬಗ್ಗೆ ವಿಚಾರಣೆ ಮಾಡಿಲ್ಲ. ಯುವಕರು ಇದ್ರು ಪ್ರೀತಿಯ ಸಹೋದರರೇ, ಹಜರತ್ ಅಬ್ಬು ಸರ್ ಇಂತಹವ್ರು ಇದ್ರು. ಹೋಗಿ ಮಕ್ಕಾನಲ್ಲಿ ನಿಂತು ಜನರಿಗೆ ಒಳ್ಳೆ ದಾರಿಲಿ ಕರೀದ್ರು. ಬಾರಿ ನಮ್ಮ ಹುಜೂರ್ ಸಲಾಂ ಕರೆಯಾಕ್ ಕುಂತಿದ್ದಾರೆ, ಬಾರಿ ನಮಾಜ್ ಕಡೆ ಬಾರಿ, ಕೆಟ್ಟ ದಾರಿ ಬಿಟ್ಟು ಒಳ್ಳೆ ದಾರಿ ಕಡೆ ಬಾರಿ, ಎಲ್ಲಾ ಜನರಿಗೆ ದೀನ ತಬ್ಲಿಗ್ ಮಾಡಕ್ ಕುಂತಿದ್ರು. ಜನರು ಕೇಳ್ತಿದ್ರು, ಕೇಳಿ ಹಾಗೆ ಬಿಡ್ತಿದ್ದಿಲ್ಲ. ಎಲ್ಲಾರು ಒಗ್ಗಟ್ಟಾಗಿ ಹಜರತ್ ಅಬ್ಬು ಸರ್ಗೆ ಕೈ ಕಾಲು ಮುರಿದಂಗೆ ಹೊಡಿತಿದ್ರು. ಎಲ್ಲಾರು ಜನರು ಎಲ್ಲಾರು ಕೂಡಿ ಹೊಡಿತಿದ್ರು. ಹಜರತ್ ಅಬ್ಬು ಸರ್ ಬಂದ್ ಏನ್ ಹೇಳ್ತಿದ್ರು? ಯಾ ರಸೂಲಲ್ಲಾ, ಯಾ ರಸೂಲಲ್ಲಾ, ನಾನು ಮೂರ್ ದಿನ ಆಯ್ತು ಯಾ ರಸೂಲಲ್ಲಾ, ಎಷ್ಟು ದಿನ ನಾನು ದೀನ ತಬ್ಲಿಗ್ ಮಾಡಕ್ ಕುಂತೀನಿ ಯಾ ರಸೂಲಲ್ಲಾ, ಜನರು ಯಾರು ಮಾತು ಕೇಳಕ್ ಕುಂತ ಮತ್ತೆ ಏನ್ ಮಾಡಕ್ ಕುಂತಿದ್ದಾರ ಯಾ ರಸೂಲಲ್ಲಾ, ಎಲ್ಲಾರು ಕೂಡಿ ಹೊಡ್ಯಾಕ್ ಕುಂತಿದ್ದಾರೆ ಯಾ ರಸೂಲಲ್ಲಾ. ಆಯಾ ಅಬೂಜರ್ ಏನ್ ಮಾಡ್ತೀಯಾ ಯಾ ರಸೂಲಲ್ಲಾ, ಇದು ಒಂದು ದೇಹ ಇಲ್ಲ ಯಾ ರಸೂಲಲ್ಲಾ, ದೀನಗಾಗಿ ಅಬ್ಬೂಜರ್ ಹಂಗೆ ಇದು ಸಾವಿರಾರು ದೇಹ ದೇಹವನ್ನು ಇದ್ದಿದ್ರೆ ನಾನು ಕುರ್ಬಾನ್ ಮಾಡಕ್ ರೆಡಿ ರೆಡಿ ಅದೀನಿ ಯಾ ರಸೂಲಲ್ಲಾ. ಇವ್ರಿದ್ರು ಸಹಾಬಾಕ್ರಾಂ, ಇವ್ರಿದ್ರು ಪ್ರೀತಿಯ ಸಹೋದರರೇ. ಅದಕ್ಕೆ ಹೇಳಿದ್ರು ಆಶಿಕಾನೆ ರಸೂಲ್ ಅವರು, ಜಿಂದಗಿ ಯೇ ನಹಿ ಹೈ ಕಿಸಿ ಕೆ ಲಿಯೆ, ಜಿಂದಗಿ ಹೈ ನಬಿ ಕೆ ನಬಿ ಕೆ ಲಿಯೆ, ಐಶ್ ಕರ್ ಲೋ ಯಹಾ ಮುನ್ಕಿರೋ ಚಾರ್ ದಿನ್. ನಮ್ಮ ಹುಜೂರ್ಗೆ ಹಠವನ್ನು ಮಾಡಿ ನೀವು ಐಶ್ ಮಾಡಕ್ ಕುಂತಿದ್ದೀರಾ, ಮಜಾ ಮಾಡಕ್ ಕುಂತಿದ್ದೀರಾ, ಸುನ್ನತನ್ನು ಬಿಟ್ಟು ನೀವು ರುಚಿ ತಗೊಳಕ್ ಕುಂತಿದ್ದೀರಾ. ಐಶ್ ಕರ್ ಲೋ ಮುನ್ಕಿರೋ ಯಹಾ ಚಾರ್ ದಿನ್, ಮರ್ ಕೆ ತರ್ಸೋಗಿ is ಜಿಂದಗಿ ಕೆ ಲಿಯೆ, ಮರ್ ಕೆ ತರ್ಸೋಗಿ is ಜಿಂದಗಿ ಕೆ ಲಿಯೆ. ಇನ್ನೊಮ್ಮೆ ನಮ್ಗೆ ಜೀವನ ಸಿಗ್ಬೇಕಾಗಿತ್ತಪ್ಪ. ಯಾವ್ದು ಜೀವನ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸುನ್ನತಿನ ಜೀವನ ಸಿಕ್ಕಿದ್ರೆ ಎಷ್ಟು ಸುಖ ಸಿಕ್ತಿತ್ತು.
ಮರ್ ಕೆ ತರ್ಸೋಗಿ ಇಸ್ ಜಿಂದಗಿ ಕೆ ಲಿಯೆ, ಮರ್ ಕೆ ತರ್ಸೋಗಿ ಇಸ್ ಜಿಂದಗಿ ಕೆ ಲಿಯೆ. ಇದು ಮೊದಲೇ ಸಹಾಬಾಕ್ರಾಮ್, ಇಷ್ಟು ಸಹಾಬಾಕ್ರಾಮರಿಗೆ ಈ ರೀತಿ ನೋವು ಕೊಟ್ಟವ್ರು, ಈ ರೀತಿ ಹೊಡಿದ್ರು. ಆದ್ರೆ ಎಲ್ಲಾರು ಹೆಣ್ಣು ಮಕ್ಕಳು, ಎಲ್ಲಾರು ಸಹಾಬಾಕ್ರಾಮರು ದೀನ ದಾರಿ ಬಿಟ್ಟು ಹಿಂದೆ ಸರಿದಿಲ್ಲ. ಎಲ್ಲಾರು ತನ್ನ ಜೀವನ ಕೂಡ ರೆಡಿ ಆಗಿದ್ರು, ಆದ್ರೆ ದೀನ ಧರ್ಮ ಬಿಟ್ಟಿಲ್ಲ. ಪ್ರೀತಿಯ ಸಹೋದರರೇ, ಇಷ್ಟು ಎಲ್ಲ ಕುರ್ಬಾನಿ ಕೊಟ್ಟಿದ ನಂತರ ನಂಗೆ ಪವಿತ್ರವಾದ ಕುರಾನ್ ಸಿಕ್ಕಿದೆ, ಪವಿತ್ರವಾದ ಇಸ್ಲಾಂ ಸಿಕ್ಕಿದೆ, ಪವಿತ್ರವಾದ ನಮ್ಮ ಹೃದಯದ ಬೆಳಕು ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅವರು ಸಿಕ್ಕಿದ್ದಾರೆ. ಪ್ರೀತಿಯ ಸಹೋದರರೇ, ಇಂತಹ ಇಸ್ಲಾಂ ಅವರಿಗೆ, ಇಂತಹ ಇಸ್ಲಾಂ ಪವಿತ್ರ ಕುರಾನ್ಗೆ, ದೀನ ಧರ್ಮ ತಬ್ಲಿಗೆ ನಾವು ಏನ್ ಮಾಡ್ಬೇಕು? ಎಲ್ಲಾರು ಒಕ್ಕಟ್ಟಾಗಿ ಮುಂದೆ ತಗೊಂಡು ಹೋಗೋ ಪ್ರಯತ್ನ ಮಾಡಬೇಕು. ಪ್ರೀತಿಯ ಸಹೋದರರೇ, ಆ ಸಹಾಬಾಕ್ರಾಮರು ಹೆದರ್ಕೊಂಡು ಭಯ ಪಡ್ಕೊಂಡು ಮನೆಯಲ್ಲಿ ಇರ್ತಿದ್ದಿಲ್ಲ. ಯಾರಾದ್ರೆ ಒಬ್ಬರಿಗೆ ಹೊಡೆದಿದ್ರೆ ಅವರು ಇನ್ನೊಬ್ರು ಮುಂದೆ ಬರ್ತಿದ್ರು. ಅವ್ರಿಗೆ ಹೊಡೆದಿದ್ದೀರಾ, ನಾವೇ ಅದೀವಿ ಮುಸಲ್ಮಾನರು, ಏನ್ ಮಾಡುದು ನಮ್ಗೆ ಮಾಡ್ರಿ ಅಂತಿದ್ರು. ಪ್ರೀತಿಯ ಸಹೋದರರೇ, ಇಷ್ಟೆಲ್ಲ ಮುಂದೆ ಬಂದಿದ ನಂತರನೇ ಇವತ್ತು ನಮ್ಮ ತನಕ ಕುರಾನನ್ನು ಮುಟ್ಟಿ ಸಿಕ್ತು. ಪ್ರೀತಿಯ ಸಹೋದರರೇ, ಇದಾಗಿದ ನಂತರ ಬರ್ತಾ ಬರ್ತಾ ಎಲ್ಲಾರು ಸಹಾಬಾಕ್ರಾಮರು ಇದೇ ರೀತಿ ತನ್ನ ಜೀವನ ತ್ಯಾಗ ಮಾಡಿದ್ರು, ಇದೇ ರೀತಿ ನೋವು ತಗೊಂಡ್ರು. ಅವಾಗ ಲಾಸ್ಟ್ಗೆ ಏನಾಯ್ತು? ಐದನೇ ವರ್ಷದಲ್ಲಿ ಎಲ್ಲಾರು ಸಹಾಬಾಕ್ರಾಮರು ಹಬ್ಷಾ ಕಡೆ ಹೋದ್ರು, ಮಕ್ಕಾ ಬಿಟ್ಟು ಹಬ್ಷಾ ಕಡೆ ಹಿಜ್ರತ್ ಮಾಡಿದ್ರು. ಅದು ಯಾವ ರೀತಿ ಹಿಜ್ರತ್ ಮಾಡಿದ್ರು, ಎಷ್ಟು ಜನರು ಹೋದ್ರು. ಅಲ್ಲಿ ಹೋಗಿದ ನಂತರನೇ ಕುಫಾರೆ ಮಕ್ಕಾರು ಮುಸಲ್ಮಾನ್ ಜನರಿಗೆ ಬಿಟ್ಟಿಲ್ಲ, ಆದ್ರೆ ಅಲ್ಲಿ ಹೋಗಿ ಅವ್ರಿಗೆ ಕಾಡ್ಸೋಕ್ ಪ್ರಯತ್ನ ಮಾಡಿದ್ರು. ಪ್ರೀತಿಯ ಸಹೋದರರೇ, ಇಷ್ಟೆಲ್ಲ ಆಗಿದ್ದ ನಂತರನೇ ಲಾಸ್ಟ್ ಕೊನೆಯ ಮಾತು ನಾನು ಹೇಳಿ ಮುಕ್ತಾಯ ಮಾಡುತ್ತೇನೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಷ್ಟೆಲ್ಲ ಕುಫಾರೆ ಮಕ್ಕಾರು ಏನಿದ್ರು ಎಲ್ಲಾರು ವಿಚಾರಣೆ ಮಾಡಕ್ ಕುಂತಿದ್ರು, ಚಿಂತೆ ಮಾಡಕ್ ಕುಂತಿದ್ರು, ಚಿಂತೆ ತಗೊಳಕ್ ಕುಂತಿದ್ರು. ಏನಂತ, ಇಷ್ಟೆಲ್ಲ ನಾವು ಮುಸಲ್ಮಾನ್ ಜನರಿಗೆ ಹಿಂಸೆ ಕೊಡಕ್ ಕುಂತಿದ್ದೀವಿ, ನೀವು ಕೊಡೋದ್ರು ಹೊಡ್ಯಾಕ್ ಕುಂತೀವಿ, ಬಡ್ಯಾಕ್ ಕುಂತಿದ್ದೀವಿ, ಆದ್ರೆ ಇವ್ರು ಎಲ್ಲಾರು ಜನರು ಯಾರು ಹಿಂದೆ ಸರಿಯಾಕ್ ಕುಂತಿಲ್ಲ. ಕಾರಣ ಏಕೆ? ಮೊಹಮ್ಮದ್ ಅವರು ದೀನ ತಬ್ಲಿಗ್ ಮಾಡೋದಕ್ಕೆ ಕೆಲಸ ಬಿಡಾಕ್ ಕುಂತಿಲ್ಲ, ಏಕೆ? ಕಾರಣ ಏಕೆ? ಹ ಇವತ್ತು ಹೇಳ್ತಾರಲ್ಲ, ಯಾರಾದ್ರೆ ಚ ನಾಲ್ಕು ಜನರು ಬೈದಿದ್ರೆ ಹೊಡೆದಿದ್ರೆ ಊರ್ ಬಿಟ್ಟು ಓಡ್ ಹೋಗ್ರಿ, ಮೊದ್ಲಿಗೆ ಊರ್ ಬಿಟ್ಟು ಓಡ್ ಹೋಗುದು ಹುಜೂರ್ ನಮ್ ಕೆಲಸ ಮಾಡಿಲ್ಲ. ಪ್ರೀತಿಯ ಸಹೋದರರೇ, ದೀನಗಾಗಿ ನಿಂತು ಅವರು ಕಯಾಮತ್ ಬರೋ ತನಕ ನಾನು ಇಸ್ಲಾಂ ಧರ್ಮ ಮುಟ್ಟಿಸ್ಬೇಕು ಅನ್ನೋದು ಕೆಲಸ ತಾಳ್ಮೆಯಿಂದ ಮಾಡಿದ್ರು ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು, ನಮ್ಮ ಸಹಾಬಾಕ್ರಾಮರು. ಪ್ರೀತಿಯ ಸಹೋದರರೇ, ಇದು ಮಾತನ್ನು ಕೇಳೋದಕ್ಕೆ, ಉತ್ತರ ಕೇಳೋದಕ್ಕೆ ಏನ್ ಮಾಡಿದ್ರು? ಉತ್ಬಾ ಬಿನ್ ರಬಿಆ ಗೆ ಕಳ್ಸಿದ್ರು. ದೊಡ್ಡ ದೊಡ್ಡ ಶ್ರೀಮಂತರು ಕಳ್ಸಿದ್ರು, ಹೋಗಿ ಮೊಹಮ್ಮದ್ ಕೇಳ್ಕೊಂಬ, ಏನ್ ಇಚ್ಛೆ ಇದೆ, ಇಷ್ಟೆಲ್ಲ ದೀನ ತಬ್ಲ ಕೆಲಸ ಮಾಡೋದು ಕಾರಣ ಏಕಿದೆ? ಹುಜೂರ್ ಕಡೆ ಕಳ್ಸಿದ್ರು. ಅವ್ರು ಬ್ಯಾರೆ ಏನ್ ಮಾಡೋದು, ಅವ್ರ ಉದ್ದೇಶನೂ ಬ್ಯಾರೆ ಏನಿದ್ದಿಲ್ಲ. ಅವ್ರ ಉದ್ದೇಶ ಏನಿತ್ತು? ಜನರು ಒಳ್ಳೆ ದಾರಿ ಕಡೆ ಬರ್ಬೇಕು, ಜನರು ಒಳ್ಳೆ ರೀತಿ ಜೀವನ ಮಾಡ್ಬೇಕು, ಜನರು ಕೆಟ್ಟವಾದ ದಾರಿ ಬಿಡಬೇಕು, ಅಲ್ಲಾಹನ ಪ್ರಾರ್ಥನೆ ಮಾಡ್ಬೇಕು, ಅಲ್ಲಾಹನ ಜಿಕ್ರ್ ಮಾಡ್ಬೇಕು, ಕುರಾನಿನಿಂದ ಪ್ರಕಾರ ಜೀವನ ನಡೆಸ್ಕೋಬೇಕು. ಅವ್ರದ್ದು ಉದ್ದೇಶ ಒಂದೇ ಇತ್ತು. ಇವರು ಕುಫಾರೆ ಮಕ್ಕಾ ಶ್ರೀಮಂತರು ಏನ್ ಇಚ್ಛೆ ಇಟ್ಕೊಂಡಿದ್ರು? ಏನಾದ್ರೂ ದೊಡ್ಡವಾದ ಉದ್ದೇಶ ಇರಬಹುದು, ಉದ್ದೇಶ ಇರಬಹುದು, ಕೇಳ್ಕೊಂಬ ಹೋಗು ಅಂತೂ ಉತ್ಬಾ ಬಿನ್ ರುಬಿಯಾಗೆ ಕಳ್ಸಿದ್ರು. ಕಳ್ಸಿದ ನಂತರ ಉತ್ಬಾ ಬಿನ್ ರುಬಿಯಾ ರಾತ್ರಿದಲ್ಲಿ ಬಂದ. ಬಂದಿದ ನಂತರ ಕೇಳಿದ, ಅಯ್ಯ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ನಿಮ್ಮ ಉದ್ದೇಶ ಏನಿದೆ? ನೀವು ದೊಡ್ಡ ರಾಜ್ಕುಮಾರ ಆಗೋದು ಏನಾದ್ರೂ ನಿಮ್ಮ ಇಚ್ಛೆ ಇದೆ? ಮಕ್ಕಾದು ನೀವು ಏನಾದ್ರೂ ಸರ್ದಾರ ಆಗ್ಬೇಕನ್ನೋದು ನಿಮ್ ಏನಾದ್ರೂ ಉದ್ದೇಶ ಇದೆ? ನಿಮ್ಮ ಇಚ್ಛೆ ಇದೆ ಅಂದ್ರೆ ಹೇಳ್ರಿ ನೀವು. ಅಯ್ಯ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ನಿಮ್ಮ ಉದ್ದೇಶ ಏನಾದ್ರೆ ದೊಡ್ಡವಾದ ಶ್ರೀಮಂತರ ಮಗಳ ಜೊತೆ ಮದುವೆ ಮಾಡ್ಕೊಳ್ಳೋದು ಇಚ್ಛೆ ಇದ್ರೆ ಹೇಳ್ರಿ, ನಾನಾದ್ರೂ ಸಾಕ್ಷಿ ಆಗ್ತೇನೆ, ನಾನ್ ಮದುವೆ ಮಾಡಿಸ್ತೀನಿ. ಆದ್ರೆ ಇದು ದೀನ ಧರ್ಮದ ಕೆಲಸ ಬಿಡ್ರಿ ಅಲ್ಲ, ಎದಕ್ ಮಾಡಕ್ ಕುಂತಿದ್ದೀರಾ, ಎದಕ್ ಮಾಡಕ್ ಕುಂತಿದ್ದೀರಾ? ಉತ್ಬಾ ಬಿನ್ ರುಬಿಯಾ ಇದು ಬಂದು ಎಲ್ಲಾ ಪ್ರಶ್ನೆ ಕೇಳಕ್ ಕುಂತಿದ್ದ. ಮೊದಲೇ ಪ್ರಶ್ನೆ ಏನು? ದೊಡ್ಡವಾದ ಶ್ರೀಮಂತ ಆಗೋದು ಇಚ್ಛೆ ಇದೆ? ಪ್ರೀತಿಯ ಸಹೋದರಿ, ದೀನ ಧರ್ಮ ಕೆಲಸ ಮಾಡೋರು ಶ್ರೀಮಂತರಾಗಕ್ ಬರಂಗಿಲ್ಲ, ಬ್ಯಾರ್ಯರಿಗೆ ಶ್ರೀಮಂತರ ಮಾಡಕ್ ಬರ್ತಾರ ಅವ್ರು. ಬ್ಯಾರ್ಯರಿಗೆ ಒಳ್ಳೆ ದಾರಿಯಲ್ಲಿ ತರಕ್ ಬರ್ತಾರ ಅವ್ರು. ಬ್ಯಾರ್ಯರಿಗೆ ಒಂದು ನೇರವಾದ ದಾರಿ ನಡೆದು ಹೋಗ್ಬೇಕು ಅನ್ನೋದು ತೋಪಿ ಕೊಡಕ್ ಬರ್ತಾರ ಅವ್ರು. ಜನರು ಏನ್ ಹೇಳ್ತಾರ, ಅವ್ರು ಬಂದಿದಾರ, ಹೆಂಗ್ ಮಾಡತಾರ, ಹಿಂಗ್ ಮಾಡತಾರ. ಪ್ರೀತಿಯ ಸಹೋದರರೇ, ಉಲಮಾಯ್ ಕರಾಮ್ ಏನಿದ್ದಾರೆ, ಅಲ್ಲಾಹನ ಕುರ್ಆನಿನ ಹದೀಸಿನ ಸುನ್ನತಿನ ಜ್ಞಾನ ತಗೊಂಡು ಬಂದಿದ್ದಾರೆ. ಅವ್ರು ಜನರಿಗೆ ಒಂದು ಒಳ್ಳೆವಾದ ಸಂದೇಶ ಕೊಡಕ್ ಬಂದಿದ್ದಾರೆ. ಅವರು ಅಲ್ಲಾಹನ ಸಂತರು, ಅಲ್ಲಾಹನ ಪ್ರವಾದಿಗಳು, ಅಲ್ಲಾಹನ ಮತ್ತು ಉಲಮಾಯ್ ಕರಾಮರು. ಹುಜೂರ್ ಸಲಾಂ ಏನ್ ಹೇಳಿದ್ರು? ಉತ್ತರದಲ್ಲಿ ಏನ್ ಹೇಳಿಲ್ಲ ಅವರು? ಕುರ್ಆನ್ ಪಾಕಿನ ತಿಲಾವತ್ ಮಾಡಿದ್ರು, ಕುರ್ಆನ್ವನ್ನು ಓದಿದ್ರು. ಓದಿದ ನಂತರ ಉತ್ಬಾ ಬಿನ್ ರುಬೈಯಾ ಈ ಕುರ್ಆನ್ ಕೇಳಾಕ್ ಕುಂತಿದ್ದಾನೆ, ಕೇಳಾಕ್ ಕುಂತಿದ್ದಾನೆ, ಬಂದಿದ್ದ ಕೇಳಾದ ಬ್ಯಾರೆ ಪ್ರಶ್ನೆ ಉತ್ತರ ತಗೊಳಕ್ ಬಂದಿದ್ದಾನೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕುರ್ಆನ್ ಓದಿ ಹೇಳಕ್ ಕುಂತಿದ್ದಾರೆ. ಕುರ್ಆನ್ ಹೇಗ್ ಓದಿದ್ರು ಹೃದಯದ ಎಲ್ಲ ಉದ್ದೇಶ, ಹೃದಯದಲ್ಲಿರುವ ಎಲ್ಲ ಮಾತುಗಳನ್ನೇ ಚೇಂಜ್ ಆಯ್ತು. ಯಾ ರಸೂಲಲ್ಲಾ ನಿಂದರಿಸಿ, ಯಾ ರಸೂಲಲ್ಲಾ ಕೇಳೋದಕ್ಕೆ ಇನ್ನೂ ಶಕ್ತಿ ಇಲ್ಲ, ಯಾ ರಸೂಲಲ್ಲಾ ನಾನು ಬಂದಿದ್ದೆ ಬ್ಯಾರೆ ಕೇಳೋದಕ್ಕೆ ಬಂದಿದ್ದೆ ಯಾ ರಸೂಲಲ್ಲಾ, ಕುರ್ಆನ್ ಹೇಗೆ ಕೇಳಬೇಕಿತ್ತು ಯಾ ರಸೂಲಲ್ಲಾ, ನನ್ನ ಹೃದಯ ಒಳಗೆ ನಿಮ್ಮ ಪ್ರೀತಿಯನ್ನು ಹುಟ್ಟಿದೆ ಯಾ ರಸೂಲಲ್ಲಾ, ಯಾರ ಕುರ್ಆನ್ನ ಪ್ರೀತಿಯನ್ನು ಹುಟ್ಟಿದೆ ಯಾ ರಸೂಲಲ್ಲಾ, ಯಾರ ನಿಂದರ್ಸಿರಿ ಯಾ ರಸೂಲಲ್ಲಾ. ಇದು ಮಾತು ಹೇಳಿ ಉತ್ಬಾ ಬಿನ್ ರುಬೈಯ ಮೊದಲಿಗೆ ಕುಫಾರೆ ಮಕ್ಕಾ ಕಡೆ ಬಂದ ಓಡ್ಕೊಂಡು ಬಂದು ಏನ್ ಹೇಳಿದ, ನೀವು ಏನ್ ಇಚ್ಛೆ ಇಟ್ಕೊಂಡಿದ್ದೀರಾ ಅದು ಎಲ್ಲ ಇಚ್ಛೆ ಉದ್ದೇಶ ನಿಮ್ಮ ತಪ್ಪಿದೆ. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ದೊಡ್ಡವಾದ ರಾಜ್ಕುಮಾರ ಆಗಕ ಬಂದಿಲ್ಲ, ದೊಡ್ಡವಾದ ಶ್ರೀಮಂತಿನ ಮಗಳಿನ ಜೊತೆ ಮದುವೆ ಮಾಡ್ಕೊಳಕ್ ಬಂದಿಲ್ಲ, ಅವರು ಅಲ್ಲಾಹನ ಸಂದೇಶ ಕೊಡಕ್ ಬಂದಿದ್ದಾರೆ, ನಿಜವಾಗಿನ ಮಾತನ್ನು ಹೇಳಕ್ ಬಂದಿದ್ದಾರೆ, ಹಕ್ಕಿನ ಮಾತು ಹೇಳಕ್ ಬಂದಿದ್ದಾರೆ. ಇಂಥ ಪ್ರವಾದಿ ಜೊತೆ ಎಲ್ಲಾರು ಕೂಡಿ ನಾವು ನೇರವಾದ ದಾರಿಯಲ್ಲಿ ಬರಬೇಕು, ಅವ್ರದ್ದು ಜೊತೆ ನಾವು ಕೂಡಿಲ್ಲ ಅಂದ್ರೆ ಎಲ್ಲಾರು ಸರ್ವನಾಶ ಆಗ್ತೀವಿ ಅಂತ ಉತ್ಬಾ ಬಿನ್ ರುಬೈಯ ಹೇಳಿದ ಪ್ರೀತಿಯ ಸೋದರರೇ. ಇದು ಮಾತನ್ನು ಹೇಳಿದ ಪ್ರೀತಿಯ ಸಹೋದರರು, ಎಲ್ಲಾರು ಕುಫಾರ್ ಕುರೇಶ್ ಆದ್ರೆ ಬಿಟ್ಟಿಲ್ಲ, ಇನ್ನೂ ಜಾಸ್ತಿ ಹೊಟ್ಟೆ ಕಿಚ್ಚು ಪಡ್ಕೊಂಡ್ರು. ಹಂಗಿದ್ರೆ ನಾವು ಇನ್ನೂ ಹಿಂಸೆ ಕೊಡೋಣ, ಇನ್ನೂ ಹೊಡೆಯೋಣ, ಇನ್ನೂ ಬಡಿಯೋಣ. ಲಾಸ್ಟ್ಗೆ ಪ್ರೀತಿಯ ಸೋದರ ಬರ್ತಾ ಬರ್ತಾ ಇದೇ ರೀತಿ ನೂ ಕೊಟ್ಟರು. ಇನ್ಶಾಲ್ಲಾ ತಬಾರಕ್ ವತಾಲ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಸ್ವಲ್ಪ ಸಹಾಬಾಕ್ರಾಮ್ಗೆ ಹಬ್ಷ ಕಡೆ ಕಳಿಸಿದ್ರು. ಯಾರ್ಯಾರು ಹಬ್ಷ ಕಡೆ ಹೋಗಿದ್ರು, ಎಷ್ಟು ಜನರು ಹೋಗಿದ್ರು, ಮುಂದಿನ ಶುಕ್ರವಾರ ಕೇಳೋಕ್ ಪ್ರಯತ್ನ ಮಾಡೋಣ. ಅಲ್ಲಾಹನ ಕಡೆ ದುವಾ ಮಾಡ್ತೀನಿ. ಐ ಮೇರೆ ಮಾಲಿಕ್ ಬಲ कहने में चालने में समझाने जहां भी साहबन खतन लफ्जन गलती माफ अता फरमा। हम तमाम लोग हक के रास्ते चलने की तौफीक अता फरमा, गुनाहों से नफरत नहीं की उसे मोहब्बत करने की तौफीक अता फरमा। ऐ मेरे मौला यहाँ पर कहने चालने में कोई भी गलती माफ अता फरमा। इन तमाम लोग गवाह बनाकर मैं तौबा करता हूँ। अस्तगफिरुल्लाह रब्बी मिन कुल्लि ज़ंबी व खतीयत व अतूबु इलैह। व आखिर दावाना अल्हम्दुलिल्लाहि रब्बिल आलमीन। ಸ್ವಲ್ಪ ಪ್ರಶ್ನೆಗಳಿದೆ, ಇದಕ್ಕೆ ಕೇಳ್ಕೊಂತ ನಾವು ಮುಕ್ತಾಯ ಮಾಡೋಣ.